ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Mokshitha ಮತ್ತು ವಿನಯ್ ಗೌಡ ಅವರು ವೆಬ್ ಸೀರೀಸಲ್ಲಿ ಕಾಣಿಸ್ಕೊಳ್ತಿರೋದು ನಮ್ಮೆಲ್ಲರಿಗೂ ಸಹ ಈಗಾಗಲೇ ಗೊತ್ತಿದೆ. ಈ ಒಂದು ವೆಬ್ ಸೀರೀಸು ಆದಷ್ಟು ಬೇಗ ನಿಮ್ಮ ಮುಂದೆ ಬರಲಿದೆ. ಯಾಕೆ ಅಂದರೆ ವೆಬ್ ಸೀರೀಸ್ನ ಈ ಒಂದು ಮೈಕ್ರೋ ವೆಬ್ ಸೀರೀಸ್ನ ಶೂಟಿಂಗ್ ಎಲ್ಲವೂ ಸಹ ಕಂಪ್ಲೀಟ್ ಆಗಿದೆ. ಇನ್ನೇನು ಎಡಿಟಿಂಗ್ ವರ್ಕ್ಸ್ ಮಾತ್ರ ಇರೋದು. ಸೊ ಇದೆಲ್ಲವನ್ನು ಸಹ ಬೇಗ ಬೇಗ ಮುಗಿಸಿ ಆ ಒಂದು ವೆಬ್ ಸೀರೀಸ್ನ ನಿಮ್ಮ ಮುಂದೆ ಇಡ್ತಾರೆ. ಆದಷ್ಟು ಬೇಗ ಈ ಒಂದು ವೆಬ್ ಸೀರೀಸ್ನ welcome ಮಾಡ್ಕೊಳೋದಕ್ಕೆ ರೆಡಿ ಆಗಿರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೈಕ್ರೋ ವೆಬ್ ಸೀರೀಸ್ ಅಂತ ಅಂದ ತಕ್ಷಣ ಕನ್ನಡದಲ್ಲಿ ವೆಬ್ ಸೀರೀಸ್ ಮಾಡುವಂತಹವರ ಸಂಖ್ಯೆ ತುಂಬಾನೇ ಕಡಿಮೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಬೇರೆ ಲ್ಯಾಂಗ್ವೇಜ್ಗೆ ಕಂಪೇರ್ ಮಾಡ್ಕೊಂಡ್ರೆ ನಮ್ಮ ಕನ್ನಡದಲ್ಲಿ ವೆಬ್ ಸೀರೀಸ್ ಬರುವಂಥದ್ದು ತುಂಬಾನೇ ಕಡಿಮೆ. ಎಲ್ಲೋ ಒಂದೊಂದು ನೀವು ಲೆಕ್ಕ ಹಾಕಿ ಹೆಣ್ಸ್ಬಿಡ್ಬೋದು ಎಷ್ಟು ವೆಬ್ ಸೀರೀಸ್ ಇದೆ ಅಂತ. ಸೊ ಆ ರೇಂಜ್ಗೆ ವೆಬ್ ಸೀರೀಸು ನಮ್ಮ ಕನ್ನಡದಲ್ಲಿ ಬರ್ತಿತ್ತು. ಬಟ್ ಯಾವಾಗ ಅಯ್ಯನ ಮನೆ ಅನ್ನುವಂಥ ಒಂದು ವೆಬ್ ಸೀರೀಸು ತುಂಬಾನೇ ಹಿಟ್ ಆಯಿತು, ಸೊ ಆವಾಗಲಿಂದ ಕನ್ನಡದಲ್ಲೂ ಸಹ ವೆಬ್ ಸೀರೀಸ್ನ ನೋಡ್ತಾರೆ, ಕನ್ನಡದವರು ಸಹ ವೆಬ್ ಸೀರೀಸ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಸೊ ಜನಗಳು ವೆಬ್ ಸೀರೀಸ್ನ ನೋಡೋದಕ್ಕೆ ಕಾಯ್ತಿರ್ತಾರೆ ಅನ್ನೋದನ್ನ ತಿಳ್ಕೊಂಡಿರುವಂತಹ ಡೈರೆಕ್ಟರ್ಸು, ಪ್ರೊಡ್ಯೂಸರ್ಸ್ ಎಲ್ಲರೂ ಸಹ ವೆಬ್ ಸೀರೀಸ್ನ ಮಾಡೋಣ ಅಂತ ಹೇಳಿ ಟ್ರೈ ಮಾಡಿದ್ರು. ಆ್ಯಂಡ್ ಮಾಡೋಕೆ ಅಂತ ನೋಡಿದಾಗ ಮೋಕ್ಷಿತಾ ಅವರು ಬಿಗ್ ಬಾಸ್ ಇಂದ ಹೊರಗಡೆ ಬಂದು ಒಂದಷ್ಟು ನೇಮ್ ಅಂಡ್ ಫೇಮ್ ಅನ್ನ ಗಿಟ್ಟಿಸ್ಕೊಂಡಿದ್ರು. ಅಂಡ್ ಬಿಗ್ ಬಾಸ್ ಸೀಸನ್ 10 ಅಲ್ಲಿ ವಿನಯ್ ಗೌಡ ಅವರು ಕೂಡ ಅದೇ ಹೆಸರನ್ನ ಸಂಪಾದನೆ ಮಾಡ್ಕೊಂಡಿದ್ರು. ಸೊ ಈ ಕಾರಣಕ್ಕಾಗಿ ಒಂದು ಒಳ್ಳೆ ಹೆಸರಿರುವಂತಹ, ನೇಮ್ ಫೇಮ್ ಇರುವಂತಹ ಒಬ್ಬ ಆಕ್ಟರ್ಸ್ಗಳನ್ನ ಹಾಕೊಂಡು ನಾವೊಂದು ಈ ವೆಬ್ ಸೀರೀಸ್ನ ಮಾಡಿದ್ರೆ ಈ ವೆಬ್ ಸೀರೀಸ್ ಹಿಟ್ ಆಗೋದ್ರಲ್ಲಿ ಡೌಟೇ ಇಲ್ಲ ಅಂತ ಹೇಳಿ ಈ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡು ಇಬ್ರು ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳನ್ನ ಒಂದು ವೆಬ್ ಸೀರೀಸ್ ಅಲ್ಲಿ ನೋಡುವಂತೆ ಈಗ ಮಾಡಿದ್ದಾರೆ. ಅಂಡ್ ಎಸ್, ಮೋಕ್ಷಿತಾ ಅವ್ರಿಗೂ ಒಂದೊಳ್ಳೆ ಫ್ಯಾನ್ ಬೇಸ್ ಇರೋದಂತೂ ಖಂಡಿತವಾಗ್ಲೂ ನಿಜ. ಅಂಡ್ ವಿನಯ್ ಗೌಡ ಅವ್ರಿಗೂ ಒಂದೊಳ್ಳೆ ಫ್ಯಾನ್ ಬೇಸ್ ಅಂತೂ ಇರೋದು ಖಂಡಿತವಾಗ್ಲೂ ನಿಜ. ಸೊ ಈ ಒಂದು ಫ್ಯಾನ್ ಬೇಸ್ ಇರುವಂತಹ ಕಂಟೆಸ್ಟೆಂಟ್ಗಳನ್ನ, ಸೊ ಈ ರೀತಿ ಹೆಚ್ಚಾಗಿ ಫ್ಯಾನ್ ಬೇಸ್ ಇರುವಂತಹ ಕಂಟೆಸ್ಟೆಂಟ್ನ ಹಾಕೊಂಡು ವೆಬ್ ಸೀರೀಸ್ ಅನ್ನ ಮಾಡ್ತಿದ್ದಾರೆ. ಯಾಕೆ ಅಂತಂದ್ರೆ ಯಾರೋ ಗೊತ್ತಿಲ್ಲದವ್ರನ್ನ ಹಾಕೊಂಡು ಒಂಚೂರು ಎಡವಟ್ ಆಯ್ತು ಅಂತಂದ್ರೆ ಫ್ಲಾಪ್ ಆಗುವಂತಹ ಚಾನ್ಸಸ್ ತುಂಬಾನೇ ಇರುತ್ತೆ. ಯಾಕೆಂದ್ರೆ ಇದೊಂಥರ ಹೊಸ ಪ್ರಯತ್ನ ಆಗಿದೆ ಕನ್ನಡದಲ್ಲಿ. ಸೊ ಈ ಕಾರಣಕ್ಕಾಗಿ ಒಂದ್ ಸ್ವಲ್ಪ ನೇಮ್ ಫೇಮ್ ಜಾಸ್ತಿ ಇರುವಂತಹ, ಜನಗಳು ತುಂಬಾ ಇಷ್ಟಪಡ್ತಿರುವಂತಹ ಕ್ಯಾರೆಕ್ಟರ್ಸ್ಗಳನ್ನ ಈ ಒಂದು ವೆಬ್ ಸೀರೀಸ್ ಅಲ್ಲಿ ಜನಗಳಿಗೆ ಇಷ್ಟ ಆಗ್ಲಿ ಅಂತ ಹೇಳಿನೇ ಮೋಕ್ಷಿತ್ ಅವ್ರನ್ನ, ವಿನಯ್ ಗೌಡ ಅವ್ರನ್ನ ಹಾಕೊಂಡಿದ್ದಾರೆ. ಅಂಡ್ ಸದ್ಯಕ್ಕೆ ಈಗ ಶೂಟಿಂಗ್ ಎಲ್ಲವೂ ಸಹ ಕಂಪ್ಲೀಟ್ ಆಗಿದೆ. ವಿನಯ್ ಗೌಡ ಅವರು ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ ಅಲ್ಲಿ, ಅಂದ್ರೆ ಇನ್ಸ್ಟಾಗ್ರಾಮ್ ಅಕೌಂಟ್ ಅಲ್ಲಿ ಒಂದು ಸ್ಟೋರಿನ ಅಪ್ಲೋಡ್ ಮಾಡಿಕೊಂಡು ಎಲ್ರಿಗೂ ಸಹ ಒಂದು ಥ್ಯಾಂಕ್ಫುಲ್ ಗ್ರಾಟಿಟ್ಯೂಡ್ ಅನ್ನು ತಿಳಿಸಿದ್ದಾರೆ. ಅಂಡ್ ಮೋಕ್ಷಿತ ಅವರು ಕೂಡ ಅದನ್ನೇ ಅವರ ಸ್ಟೋರಿನಲ್ಲೂ ಹಾಕೊಂಡು ಅವ್ರಿಗೂ ಸಹ thank you ಅಂತ ಹೇಳಿದ್ದಾರೆ. ಸೊ ಇವರು ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ಎಲ್ಲ ಅಪ್ಲೋಡ್ ಮಾಡ್ತಿರೋದನ್ನ ನೋಡ್ತಿದ್ರೆ ಈ ಒಂದು ವೆಬ್ ಸೀರೀಸ್ನ ಶೂಟಿಂಗ್ ಎಲ್ಲವೂ ಸಹ ಕಂಪ್ಲೀಟ್ ಆಗಿದೆ ಅನ್ನೋದು ಗೊತ್ತಾಗ್ತಿದೆ. ಸೊ ಆದಷ್ಟು ಬೇಗ ಈ ವೆಬ್ ಸೀರೀಸ್ ನಮ್ಮ ಮುಂದೆ ಬರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಆದಷ್ಟು ಬೇಗ ಈ ಒಂದು ವೆಬ್ ಸೀರೀಸ್ ನಿಮ್ಮ ಮುಂದೆ ಇರುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ. ಅಂಡ್ ಈ ಒಂದು ವೆಬ್ ಸೀರೀಸ್ ಅಲ್ಲಿ ಸ್ಟೋರಿ ಲೈನ್ ಬಗ್ಗೆ ಮಾತಾಡೋದಾದ್ರೆ ಹಾರರ್ ಕಮ್ ಒಂದು ಲವ್ ಇರುವಂತಹ ಸ್ಟೋರಿ ಈ ಒಂದು ವೆಬ್ ಸೀರೀಸ್ ಅಲ್ಲಿ ನಾವು ನೋಡ್ಬೋದಾಗಿದೆ. ಲೈಕ್ ಮೋಕ್ಷಿತ್ ಅವರು ಅಪ್ಡೇಟ್ ಮಾಡಿರುವಂತಹ ಫೋಟೋಸ್ ಅಲ್ಲಿ ಆಗಿರ್ಬೋದು, ಅಂಡ್ ಈ ಟೀಮ್ ಮೆಂಬರ್ಸ್ ಅಪ್ಡೇಟ್ ಮಾಡಿರುವಂತಹ ಫೋಟೋಸ್ಗಳನ್ನ ನಾವು ಅಬ್ಸರ್ವ್ ಮಾಡಿ ನೋಡಿದ್ವಿ ಅಂತಂದ್ರೆ ಒಂದು ಕ್ಯೂಟ್ ಲವ್ ಸ್ಟೋರಿ ಇದೆ ಅಂತ ಅನ್ಸುತ್ತೆ ಮೋಕ್ಷಿತಾ ಮತ್ತೆ ವಿನಯ್ ಗೌಡ ಅವರ ನಡುವೆ. ಅಂಡ್ ಇನ್ನೊಂದಷ್ಟು ಫೋಟೋಸ್ಗಳನ್ನ ನೋಡ್ತಿದ್ರೆ ಏನಪ್ಪಾ ಇದು ಫುಲ್ ಹಾರರ್ ಮೂವಿ ನೋಡೋ ತರ ಫೀಲ್ ಆಗ್ತಿದೆ.
ಹಾರರ್ ಮೂವಿಗೆ ಫೋಟೋಶೂಟ್ ಮಾಡಿರೋ ರೀತಿ ಇದೆ ಈ ಫೋಟೋಸ್ಗಳು ಅನ್ನೋ ರೀತಿ ಕೂಡ ಇದೆ. ಸೊ ನನಗನ್ಸೋ ಪ್ರಕಾರ ಹಾರರ್ ಕಮ್ ಲವ್ ಸ್ಟೋರಿನ ನಾವೀ ಒಂದು ವೆಬ್ ಸೀರೀಸಲ್ಲಿ ನೋಡ್ಬೋದು ಅಂತ ನನ್ನ ಅಭಿಪ್ರಾಯ ಆಗಿದೆ. ಆ್ಯಂಡ್ ಆದಷ್ಟು ಬೇಗ ಈ ಒಂದು ವೆಬ್ ಸೀರೀಸು ನಿಮ್ಮ ಮುಂದೆ ಬರಲಿದೆ. ಆ್ಯಂಡ್ ಸ್ವಲ್ಪ ಎಡಿಟಿಂಗ್ ವರ್ಕ್ಸ್ ಇದೆ ಅಷ್ಟೇ. ನಾನು ಅವಾಗಲೇ ಹೇಳ್ದಂಗೆ ಶೂಟಿಂಗ್ ಎಲ್ಲವೂ ಸಹ ಕಂಪ್ಲೀಟ್ ಆಗಿದೆ. ಶೂಟಿಂಗ್ ಆದಮೇಲೆ ಎಡಿಟಿಂಗ್ ವರ್ಕ್ಸ್ ಆಗಿರ್ಬೋದು ಆ್ಯಂಡ್ ಡಬ್ ಮಾಡೋದಾಗಿರ್ಬೋದು, ಈ ರೀತಿ ಒಂದಷ್ಟು ವರ್ಕ್ಸ್ಗಳಿರುತ್ತೆ. ಸೊ ಇದೆಲ್ಲವನ್ನು ಸಹ ಬೇಗ ಬೇಗ ಮುಗಿಸಿ ಈ ಒಂದು ವೆಬ್ ಸೀರೀಸ್ನ ನಿಮ್ಮ ಮುಂದೆ ಇಡ್ತಾರೆ. ಆ್ಯಂಡ್ ಈ ವೆಬ್ ಸೀರೀಸ್ಗಳ ಕಾಲ ಇವಾಗ ಏನು ಕನ್ನಡದಲ್ಲಿ ಶುರುವಾಗಿದೆ, ಮೋಕ್ಷಿತಾ ಮತ್ತು ವಿನಯ್ ಗೌಡ ಅವರ ಒಂದು ಜೋಡಿನಲ್ಲಿ ನಾವು ವೆಬ್ ಸೀರೀಸ್ನ ನೋಡ್ತಾ ಇದ್ದೀವಿ. ಆ್ಯಂಡ್ ಇವರ ಒಂದು ವೆಬ್ ಸೀರೀಸ್ ನೋಡಿ ಇನ್ನೇನು ಈ ಒಂದು ವೆಬ್ ಸೀರೀಸ್ ಗುಂಗಿಂದ ಆಚೆ ಬರ್ತೀವಿ ಅನ್ನೋಷ್ಟರಲ್ಲಿ ಮತ್ತೊಂದು ಹಿಟ್ ಪೇರ್ನ ವೆಬ್ ಸೀರೀಸ್ ಕೂಡ ನಿಮ್ಮ ಮುಂದೆ ಬರುತ್ತೆ ಅಂತಲೇ ಹೇಳ್ಬೋದು. ಎಸ್, ಮತ್ತೊಂದು ಹಿಟ್ ಪೇರ್ ಯಾರು ಅಂತಂದರೆ ಲೈಕ್ ಗೀತಾ ಸೀರಿಯಲಲ್ಲಿ ತುಂಬಾ ಹಿಟ್ ಆಗಿದ್ದಂತಹ ನಮ್ಮ ಧನುಷ್ ಮತ್ತು ಭವ್ಯ ಗೌಡ ಅವರ ಒಂದು ಜೋಡಿ. ಎಸ್, ಧನುಷ್ ಮತ್ತು ಭವ್ಯ ಗೌಡ ಅವರ ಜೋಡಿ ಕೂಡ ಈಗ ವೆಬ್ ಸೀರೀಸ್ ಮಾಡಬೇಕು ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ಗಳಲ್ಲಿ ಹಾಕ್ತಿದ್ದಾರೆ. ಆ್ಯಂಡ್ ಸಾಕಷ್ಟು ಜನ ಈ ಒಂದು ಪೇರ್ನ ಮತ್ತೆ ನೋಡೋದಕ್ಕೆ ವೇಟ್ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಈ ಒಂದು ಜೋಡಿ ವೆಬ್ ಸೀರೀಸ್ನ ಮತ್ತೆ ಮಾಡುತ್ತೆ ಅಂತ ಹೇಳಲಾಗ್ತಿದೆ. ಆ್ಯಂಡ್ ಆಲ್ರೆಡಿ ಸ್ಟೋರಿ ಎಲ್ಲವನ್ನು ಸಹ ಇವ್ರು ಕೇಳಿದ್ದಾರೆ, ವೆಬ್ ಸೀರೀಸ್ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಸೊ ಭವ್ಯ ಗೌಡ ಮತ್ತು ಧನುಷ್ ಅವ್ರನ್ನ ಹಾಕೊಂಡು ಒಂದು ವೆಬ್ ಸೀರೀಸ್ ಮಾಡೋದಕ್ಕೆ ಎಲ್ಲರೂ ಸಹ ರೆಡಿ ಆಗಿದ್ದಾರೆ. ಆ್ಯಂಡ್ ಆ ಒಂದು ವೆಬ್ ಸೀರೀಸ್ ಕೂಡ ಇನ್ನೇನು ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಶೂಟಿಂಗ್ ಸ್ಟಾರ್ಟ್ ಆಗಿದ ತಕ್ಷಣ ಅದ್ರ ಬಗ್ಗೆ ಎಲ್ಲ ಅಪ್ಡೇಟ್ಸ್ಗಳನ್ನ ಕೊಡ್ತಾ ಹೋಗ್ತೀನಿ. ಆ್ಯಂಡ್ ಇನ್ನೊಂದು ಜಾಸ್ತಿ ಹಿಟ್ ಆಗಿರುವಂತಹ ಜೋಡಿಗಳನ್ನ ಹಾಕೊಂಡು ವೆಬ್ ಸೀರೀಸ್ ಮಾಡಿ ಅಂತ ಹೇಳ್ತಿರೋದು ಅಂತಂದರೆ ಅದು ಮೋಕ್ಷಿತಾ ಐಶ್ವರ್ಯ ಮತ್ತು ಶಿಶಿರ್ ಅವರು. ಶಿಶಿರ್, ಮೋಕ್ಷಿತಾ ಐಶ್ವರ್ಯ ಅವರ ಫ್ರೆಂಡ್ಶಿಪ್ ಬಗ್ಗೆ ಮಾತಾಡೋದಕ್ಕೆ ತುಂಬಾನೇ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಯಾವುದೇ ಸೀಸನ್ನಲ್ಲೂ ಯಾವುದೇ ಕಂಟೆಸ್ಟೆಂಟು ಆ ರೇಂಜ್ಗೆ ಕನೆಕ್ಟ್ ಆಗಿರಲಿಲ್ಲ. ಇವ್ರು ಮೂರು ಜನ ಆ ರೇಂಜ್ಗೆ ಕನೆಕ್ಟ್ ಆಗಿದ್ದಾರೆ. ಬಿಗ್ ಬಾಸ್ ಅಲ್ಲಿ ಇರ್ಬೇಕಾದ್ರೆ ಮೋಕ್ಷಿತಾ ಅವರು ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಶಿಶಿರ್ ಮತ್ತು ಐಶ್ವರ್ಯ ಜೊತೆ ಇದ್ದವರಂತೂ ಖಂಡಿತವಾಗ್ಲೂ ಅಲ್ಲ. ನಮ್ಮೆಲ್ಲರಿಗೂ ಸಹ ಈಗಾಗಲೇ ಗೊತ್ತಿರುವ ಹಾಗೆ ಮೋಕ್ಷಿತಾ ಅವರು ಫಸ್ಟ್ ಇದ್ದಿದ್ದು ಮಂಜಣ್ಣ ಮತ್ತೆ ಗೌತಮಿ ಅವರ ಜೊತೆ. ಅವರ ಜೊತೆ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಇಂದ ಇವರು ಆಚೆ ಬಂದ ಮೇಲೆ ನನಗೆ ಸಿಗ್ಬೇಕಾಗಿರುವಂತಹ ರೆಸ್ಪೆಕ್ಟ್ ಇವರಿಬ್ಬರ ಮಧ್ಯೆ ನನಗೆ ಸಿಗ್ತಿಲ್ಲ, ನನಗೆ ಇರುವಂತಹ ಇರುವಿಕೆನ ಇವರಿಬ್ರು ತೋರಿಸ್ತಿಲ್ಲ ಅಂತ, ನನಗೆ ಅದು ಫೀಲ್ ಆಗ್ತಿಲ್ಲ ಅಂತ ಮೋಕ್ಷಿತಾ ಅವರಿಗೆ ಗೊತ್ತಾದ್ಮೇಲೆ ಮೋಕ್ಷಿತಾ ಅವರು ಆ ಒಂದು ಟೀಮಿಂದ ಎಕ್ಸಿಟ್ ಆಗ್ತಾರೆ. ಆ್ಯಂಡ್ ಎಕ್ಸಿಟ್ ಆಗಿದ ತಕ್ಷಣ ಏನು ಮೋಕ್ಷಿತಾ ಅವರು ಹೋಗಿ ಐಶ್ವರ್ಯ ಮತ್ತು ಶಿಶಿರ್ ಅವ್ರ ಜೊತೆ ಕನೆಕ್ಟ್ ಆಗಿಬಿಡಲ್ಲ. ಅವ್ರು ಸ್ವಲ್ಪ ದಿವಸ ಲೋನ್ಲಿ ಆಗಿನೇ ಇರ್ತಾರೆ. ಸಿಂಗಲ್ ಆಗಿ ಫೈಟ್ ಮಾಡೋದಕ್ಕೆ ಅವ್ರ ಪಾಡಿಗೆ ಅವರು ಆಟನ ಶುರು ಮಾಡ್ಕೊಂಡಿರ್ತಾರೆ. ಆ್ಯಂಡ್ ಇವರ ಕ್ಯಾರೆಕ್ಟರ್ ಇಷ್ಟ ಆಗಿ ನಂತರ ಮೋಕ್ಷಿತಾ ಮತ್ತು ಐಶ್ವರ್ಯ, ಶಿಶಿರ್ ಮೂರು ಜನದ ಮಧ್ಯೆನೂ ಸಹ ಒಂದು ಒಳ್ಳೆ ಬಾಂಡಿಂಗ್ ನಡೆಯುತ್ತೆ. ಒಬ್ಬರನ್ನ ಕಂಡ್ರೆ ಒಬ್ಬರು ತುಂಬಾ ಇಷ್ಟಪಡೋದಕ್ಕೆ ಶುರು ಮಾಡ್ತಾರೆ. ಒಂದು ಒಳ್ಳೆ ಫ್ರೆಂಡ್ಶಿಪ್ ಕ್ರಿಯೇಟ್ ಆಗುತ್ತೆ ಇವರು ಮೂರು ಜನದ ಮಧ್ಯೆ. ಆ್ಯಂಡ್ ಬಿಗ್ ಬಾಸ್ ಇಂದ ಹೊರಗಡೆ ಬಂದ ಮೇಲೂ ಸಹ ಈ ಒಂದು ಫ್ರೆಂಡ್ಶಿಪ್ನ ಹಾಗೆ ಕಂಟಿನ್ಯೂ ಮಾಡ್ತಿದ್ದಾರೆ. ಲೈಕ್ ಎಷ್ಟೊಂದು ಪ್ಲೇಸಸ್ಗೆ ಹೋಗ್ತಿದ್ದಾರೆ, ಎಷ್ಟೊಂದು ಟ್ರಿಪ್ಸ್ ಮಾಡ್ತಿದ್ದಾರೆ, ಎಷ್ಟೊಂದು ರೆಸಾರ್ಟ್ಗಳನ್ನ ವಿಸಿಟ್ ಮಾಡ್ತಿದ್ದಾರೆ ಆ್ಯಂಡ್ ಎಷ್ಟೊಂದು ಆ್ಯಡ್ ಶೂಟ್ಸ್ಗಳನ್ನು ಸಹ ಮಾಡ್ತಿದ್ದಾರೆ. ಎಲ್ಲವನ್ನು ಸಹ ಒಟ್ಟುಗೊಟ್ಟಿಗೆ ಮಾಡ್ತಿರ್ತಾರೆ. ಲೈಕ್ ಅವರ ಕೆಲಸದಲ್ಲಿ ಇವ್ರನ್ನ ಇನ್ವಾಲ್ವ್ ಮಾಡ್ಕೊತಿಲ್ಲ, ಇವರ ಕೆಲಸದಲ್ಲಿ ಅವ್ರನ್ನ ಇನ್ವಾಲ್ವ್ ಮಾಡ್ಕೊತಿಲ್ಲ. ಬಟ್ ಎಲ್ಲೇ ಹೋಗ್ಬೇಕಾದ್ರೂ ಒಂದು ಎಂಜಾಯ್ ಮಾಡಬೇಕಂದ್ರೆ ಒಂದು ಸ್ಪೇಸ್, ನಮಗೋಸ್ಕರ ಒಂದು ಸ್ಪೇಸ್ ಬೇಕು ಅಂತ ಎಲ್ಲೋ ನಮಗೆ ಇಷ್ಟ ಆದವ್ರ ಜೊತೆ ಹೋಗಬೇಕು ಅಂತ ಬಂದಾಗ ಇವ್ರು ಮೂರು ಜನ ನಮ್ಮ ಜೊತೆಲಿದ್ರೆ ಸಾಕು ಅನ್ನೋ ರೀತಿ ಮೂರು ಜನನೂ ಒಂದು ಒಳ್ಳೆ ಬಾಂಡಿಂಗನ್ನು ಇಟ್ಕೊಂಡು ಎಲ್ಲ ಕಡೆ ಓಡಾಡ್ಕೊಂಡು ಸುತ್ಕೊಂಡು ಆರಾಮಾಗಿ ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ಇದ್ದಾರೆ. ಆ್ಯಂಡ್ ಈ ಒಂದು ಫ್ರೆಂಡ್ಶಿಪ್ಗೆ ಯಾರ ಕಣ್ಣು ಬೀಳದೆ ಇರಲಿ. ಯಾಕಂದರೆ ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ಕೈ ಕೈ ಇಟ್ಕೊಂಡು ಜೊತೆನಲ್ಲೇ ಇದ್ದವ್ರನ್ನ ನಾವು ನೋಡಿದ್ವಿ. ಆ್ಯಂಡ್ ಬಿಗ್ ಬಾಸಿಂದ ಹೊರಗಡೆ ಬಂದ ಮೇಲೆ ನೀನು ಯಾರು ನಾನು ಯಾರು ಅನ್ನೋ ರೀತಿ ಇದ್ದಿದ್ದನ್ನು ಸಹ ನಾವು ನೋಡಿದ್ವಿ. ಸೊ ಈ ರೀತಿ ಒಂದು ಒಳ್ಳೆ ಫ್ರೆಂಡ್ಶಿಪ್ಪನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಸೊ ಇವ್ರ ಮೇಲೆ ಯಾರ ಕಣ್ಣು ಸಹ ಬೀಳದೆ ಇರಲಿ. ಆ್ಯಂಡ್ ಇವರ ಒಂದು ವೆಬ್ ಸೀರೀಸ್ ಸಹ ನೋಡಬೇಕು ಅಂತ ಹೇಳಿ ಜನ ಸಾಕಷ್ಟು ಕಾಯ್ತಿದ್ದಾರೆ. ಯಾಕೆಂದರೆ ಈ ಒಂದು ತ್ರಿಮೂರ್ತಿಗಳನ್ನ ಜನ ತುಂಬಾ ಇಷ್ಟಪಡ್ತಿದ್ದಾರೆ. ಲೈಕ್ I Mokshir ಅನ್ನುವಂತಹ ಹ್ಯಾಶ್ ಟ್ಯಾಗ್ನ ನೀವು ನೋಡ್ಬೋದು, ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿದೆ. ಯಾಕಂದರೆ I Mokshir ಅನ್ನುವಂತಹ ಒಂದು ಹ್ಯಾಶ್ ಟ್ಯಾಗ್ ಬಗ್ಗೆ ಶಿಶಿರ್ ಅವರಾಗಿರ್ಬೋದು, ಮೋಕ್ಷಿತ್ ಅವರಾಗಿರ್ಬೋದು ಅಥವಾ ಐಶ್ವರ್ಯ ಅವರಾಗಿರ್ಬೋದು ಪದೇ ಪದೇ ಮಾತಾಡ್ತಾ ಇರ್ತಾರೆ. ಆ್ಯಂಡ್ ಆ ಫ್ಯಾನ್ಸ್ಗಳಿಗೆ ಪದೇ ಪದೇ ಖುಷಿ ಪಡಿಸ್ತಾ ಇರ್ತಾರೆ. ಲೈಕ್ ಯಾವ ರೀತಿ ಖುಷಿ ಪಡಿಸ್ತಿರ್ತಾರೆ ಅಂದರೆ ಒಬ್ರಿಗೆ ಒಬ್ರು ಸರ್ಪ್ರೈಸ್ ಕೊಡೋದು, ಗೊತ್ತಿಲ್ಲದ ಹಾಗೆ ಏನೋ ಮಾಡೋದು, ಸರ್ಪ್ರೈಸ್ ಆಗೋದು, ಈ ರೀತಿ ಎಲ್ಲ ಆ್ಯಕ್ಟಿವಿಟೀಸ್ಗಳನ್ನ ಮಾಡಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿಕೊಂಡು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನ ತುಂಬಾ ಚೆನ್ನಾಗಿ ಬಳಸ್ಕೊತಿದ್ದಾರೆ ಈ ಮೂರು ಜನ ಅಂತಲೇ ಹೇಳ್ಬೋದು. ಇವರ ಒಂದು ಫ್ರೆಂಡ್ಶಿಪ್ನ ಹೇಗೆ ತೋರಿಸ್ಕೋಬೇಕು ಜನಗಳಿಗೆ, ಹೇಗೆ ತೋರಿಸ್ಕೊಂಡ್ರೆ ಜನಗಳಿಗೆ ಖುಷಿ ಆಗುತ್ತೆ, ನಮ್ಮ ಒಂದು ಫ್ಯಾನ್ಸ್ಗೆ ನಾವು ನಮ್ಮ ಕಡೆಯಿಂದ ಏನು ಕೊಡಬೇಕು, ಏನು ಕೊಟ್ಟರೆ ಖುಷಿ ಆಗ್ತಾರೆ. ಯಾಕಂದರೆ ಬಿಗ್ ಬಾಸಲ್ಲಿ ಇರಬೇಕಾದ್ರೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿರ್ತಾರೆ ಅವ್ರಿಗೆ. ಫ್ಯಾನ್ಸ್ಗಳ ಓಟು ಎಷ್ಟು ಕೌಂಟ್ ಆಗುತ್ತೋ ಇಲ್ಲೋ ಅನ್ನೋದು ನನಗಂತೂ ನಿಜಕ್ಕೂ ಗೊತ್ತಿಲ್ಲ. ಬಟ್ ಫ್ಯಾನ್ಸ್ಗಳಂತೂ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿರ್ತಾರೆ. ಸೊ ಅಂಥ ಫ್ಯಾನ್ಸ್ಗಳಿಗೆ ನಾವು ಏನು ಕೊಡಬೇಕು, ನಾವು ಏನು ಕೊಟ್ಟರೆ ಖುಷಿ ಆಗ್ತಾರೆ ಅನ್ನೋದನ್ನ ಇವ್ರು ಮೂರು ಜನನೂ ಸಹ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಅದಕ್ಕೋಸ್ಕರ ಫ್ಯಾನ್ಸ್ಗಳಿಗೆ ಖುಷಿ ಪಡಿಸೋದಕ್ಕೆ ಏನೇನು ಮಾಡಬೇಕು ಎಲ್ಲವನ್ನು ಸಹ ಮಾಡ್ತಿರ್ತಾರೆ. ಮೂರು ಜನ ಒಟ್ಟಿಗೆ ಇರೋದಲ್ಲದೆ ಒಟ್ಟಿಗೆ ಇರುವಂತಹ ಫೋಟೋಸ್ಗಳನ್ನ ಅಪ್ಲೋಡ್ ಮಾಡೋದು, ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದು, ರೀಲ್ಸ್ ಮಾಡೋದು ಎಲ್ಲವನ್ನು ಸಹ ಇವ್ರು ಮಾಡ್ತಿರ್ತಾರೆ. ಸೊ ಜನಗಳಿಗೆ ದಿನದಿಂದ ದಿನಕ್ಕೆ ಹೆಚ್ಚಾಗಿ ಇಷ್ಟ ಆಗ್ತಿದ್ದಾರೆ ಅಂತಲೇ ಹೇಳ್ಬೋದು ಈ ಮೂರು ಜನ. ಸೊ ಈ ಮೂರು ಜನ ಕಾಂಬಿನೇಷನ್ ಅಲ್ಲಿ ಒಂದು ವೆಬ್ ಸೀರೀಸ್ ಬರಲಿ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನ ಮಾಡ್ತಿದ್ದಾರೆ. ಸೊ ಇವರ ಒಂದು ಕಾಂಬಿನೇಷನ್ ಅಲ್ಲಿ ವೆಬ್ ಸೀರೀಸ್ ಬೇಕು ಅಂತ ನಿಮಗೂ ಸಹ ಅನ್ಸಿದ್ರೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅಂಡ್ ಯಾರಿಗೆಲ್ಲ ಈ ಒಂದು ಫ್ರೆಂಡ್ಶಿಪ್, ಈ ಒಂದು ಪ್ಯೂರ್ ಫ್ರೆಂಡ್ಶಿಪ್ ಇಷ್ಟ ಆಗಿದೆ ಅವರು ಸಹ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅಂಡ್ ಹೇಗೆ ಈಗ ಮೋಕ್ಷಿತಾ, ಶಿಶಿರ್, ಐಶ್ವರ್ಯ ಅವರ ಕಾಂಬಿನೇಷನ್ ಅಲ್ಲಿ ವೆಬ್ ಸೀರೀಸ್ ಬರಬೇಕು ಅಂತ ಹೇಳಿ ಜನ ವೆಯ್ಟ್ ಮಾಡ್ತಿದ್ರು, ಮತ್ತೊಂದು ಜೋಡಿಗೋಸ್ಕರನು ಸಹ ಸಿಕ್ಕಾಪಟ್ಟೆ ಜನ ವೆಯ್ಟ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಎಸ್, ತ್ರಿವಿಕ್ರಮ್ ಹಾಗೆ ಭವ್ಯ ಗೌಡ ಅವರ ಒಂದು ವೆಬ್ ಸೀರೀಸ್ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು ಅಥವಾ ಸೀರಿಯಲ್ ಆಗಿರ್ಬೋದು, ಯಾವುದಾದ್ರೂ ಒಂದು ಬಂದರೆ ಸಾಕು, ಇಬ್ಬರು ಒಟ್ಟಿಗೆ ಕಾಣಿಸ್ಕೊಳ್ಳುವಂಥದ್ದು ಯಾವುದಾದ್ರೂ ಸರಿ, ಸೀರಿಯಲ್ ಆದರೂ ಸರಿ, ವೆಬ್ ಸೀರೀಸ್ ಆದರೂ ಸರಿ, ಅದು ಸಿನಿಮಾ ಆದರೂ ಸರಿ, ನಾವು ನೋಡೋದಕ್ಕೆ ವೆಯ್ಟ್ ಮಾಡ್ತಿದ್ವಿ ಅಂತ ಹೇಳಿ ಈ ಒಂದು ಜೋಡಿನೂ ಸಹ ನೋಡೋದಕ್ಕೆ ಸಾಕಷ್ಟು ಜನ ವೆಯ್ಟ್ ಮಾಡ್ತಿದ್ದಾರೆ. ಬಿಗ್ ಬಾಸ್ ಅಲ್ಲಿ ಇದ್ದಾಗ ಇವರು ಜೋಡಿನ ನೋಡಿರೋದು, ಬಿಗ್ ಬಾಸ್ ಇಂದ ಹೊರಗಡೆ ಬಂದ ಮೇಲೆ ಇಲ್ಲಿವರೆಗೂ ಸಾಕಷ್ಟು ದಿನ ಆಯಿತು ಇವರಿಬ್ಬರ ಜೋಡಿನ ನೋಡಿ. ಸೊ ಎಲ್ಲ ಎಕ್ಸ್ಪೆಕ್ಟೇಷನ್ಸ್ ಅಂತೂ ನಿಜಕ್ಕೂ ಹೋಗ್ಬಿಟ್ಟಿತ್ತು. ಇವರಿಬ್ರು ಆಡ್ತಿದ್ದಿದ್ದ ರೀತಿ ನೋಡಿದ್ರೆ ಇವರಿಬ್ಬರ ಮಧ್ಯೆ ಏನೂ ಇಲ್ಲ, ಇವರಿಬ್ರು ಫ್ರೆಂಡ್ಶಿಪ್ ಅನ್ನು ಸಹ ಮೇಂಟೈನ್ ಮಾಡ್ಕೊಂಡು ಹೋಗ್ತಿಲ್ಲ. ಸೊ ಅವ್ರು ಯಾರು ಇವ್ರು ಯಾರು ಅನ್ನೋ ರೀತಿ ಆಗೋಗ್ಬಿಟ್ಟಿದ್ದಾರೆ.
ಸೊ ಇಬ್ಬರು ಸಹ ಬಿಟ್ಬಿಟ್ಟು ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ಕೊಂಡು, ಇವ್ರ ಪಾಡಿಗೆ ಇವ್ರು ಇವ್ರ ಕೆಲಸ ಮಾಡ್ಕೊಂಡಿದ್ದಾರೆ. ಮುಂದೆ ಯಾವತ್ತೂ ಒಟ್ಟಿಗೆ ಕಾಣಿಸ್ಕೊಳೋದೇ ಇಲ್ವೇನೋ, ಅಥವಾ ಮುಂದೆ ಯಾವತ್ತೂ ಒಟ್ಟಿಗೆ ನಮ್ಗೆ ನೋಡುವಂತಹ ಚಾನ್ಸೇ ಇಲ್ವೇನೋ ಅನ್ನೋ ರೀತಿ ಒಂದಷ್ಟು ದಿವಸ ಫಿಕ್ಸ್ ಆಗಿತ್ತು. ಬಟ್ ಯಾವಾಗ ಭವ್ಯ ಗೌಡ ಅವರು ತ್ರಿವಿಕ್ರಮ್ ಅವರ ಬರ್ಡೇಗೆ ವಿಶ್ ಮಾಡಿ ಅವರಿಬ್ಬರ ಫೋಟೋಸನ್ನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡ್ರು, ಸೊ ಅವಾಗ ಮತ್ತೆ ಎಕ್ಸ್ಪೆಕ್ಟೇಷನ್ಸ್ ಅನ್ನೋದು ಒಂಚೂರು ಹುಟ್ಕೊಂಡಿದೆ. ಲೈಕ್ ಬೇರೆ ರೀತಿ ಅಂತೆಲ್ಲ ಇಲ್ಲ, ಜಸ್ಟ್ ತ್ರಿವಿಕ್ರಮ್ ಹಾಗೆ ಭವ್ಯ ಗೌಡ ಅವರು ಯಾವುದಾದ್ರೂ ಒಂದು ಶೋನಲ್ಲಿ ಅಥವಾ ಯಾವುದಾದ್ರೂ ಒಂದು ಸೀರಿಯಲಲ್ಲಿ ಯಾವುದಾದ್ರೂ ಒಂದು ರೀತಿ ಒಟ್ಟಿಗೆ ಕಾಣಿಸ್ಕೊಂಡ್ರೆ ಸಾಕು ಅಂತ ಹೇಳಿ ಸಾಕಷ್ಟು ಜನ ವೆಯ್ಟ್ ಮಾಡ್ತಿದ್ದೀರಾ. ಆ್ಯಂಡ್ ಆ ರೀತಿ ವೆಯ್ಟ್ ಮಾಡ್ತಿರೋದ್ರಲ್ಲಿ ನೀವು ಕೂಡ ಒಬ್ಬರಾಗಿದ್ದರೆ, ಭವ್ಯ ಗೌಡ ಮತ್ತು ತ್ರಿವಿಕ್ರಮ್ ಅವ್ರನ್ನ ಒಟ್ಟಿಗೆ ನೋಡಲೇಬೇಕು ಅಂತ ಕಾಯ್ಕೊಂಡಿರೋರಾಗಿದ್ದರೆ ನೀವು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಆ್ಯಂಡ್ ಹೆಚ್ಚಾಗಿ ನೀವು ಯಾರ ಫ್ಯಾನು? ಮೋಕ್ಷಿತ ಅವರ ಫ್ಯಾನ, ಶಿಶಿರ್ ಅವರ ಫ್ಯಾನ, ಐಶ್ವರ್ಯ ಅವರ ಫ್ಯಾನ, ಅಥವಾ ತ್ರಿವಿಕ್ರಮ್ ಭವ್ಯ ಗೌಡ ಅವರ ಫ್ಯಾನ? ನೀವು ಯಾರ ಫ್ಯಾನ್ ಅನ್ನೋದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ thank you so much, love you all, take care, bye bye.